ಅಬ್ಬ, ನಾನಂತ್ರು ಯಾರ ಕಣ್ಣಿಗೂ ಬೀಳಿಲ್ಲ. ನಾನು ಅನ್ಕೊಂಡಂಗ ಸರ್ಪ್ರೈಸ್ ಕೊಡಾಕ ರೆಡಿಯಾಗಿ ಮ್ಯಾಲಿ ಕುಂತೇನಿ. ಒಂದ್ಸರಿ ಎಲ್ಲಾರು ಬಂದ್ ಕುಂತ್ರಂದ್ರ ಅವಾಗ ಎಲ್ಲರಿಗೂ ಶಾಕ್ ಕೊಡ್ತೇನಿ. ಮಲ್ಲಿಕಾ, ಆ ಕಡೆ ಎಲ್ಲ ಹೊಂಟಿ? ಇಲ್ಲೇ ಅದಾವ ನಮ್ ಸೀಟ್.
ಹಾ, ಇಲ್ಲೇ ಇದಾವನ್ರಿ? ಹಾ ಸರಿ.
ಸಂತು ಮಲ್ಲಿಕಾ ಬಂದ್ರ ಇನ್ನ ಶಂಕರಣ್ಣ ಪ್ರೇಮ ವೈನಿ ಇಬ್ರು ಬರೋದು ಬಾಕಿ ಐತಿ. ಮಲ್ಲಿಕಾ, ನನಗ್ ಗೊತ್ತ ಪ್ರೇಮ ವೈನಿ ಬರ್ತಾರೋ ಇಲ್ಲೋ ಅಂತ ಹೇಳಿ ಇಷ್ಟು ಚಿಂತೆ ಮಾಡಾಕತ್ತಿ.
ಹೌದ್ರಿ, ಪ್ರತಿ ಸರ್ತಿ ಇನ್ನೇನ ಶಂಕರ್ ಭಾವ್ಜಿದ ಪ್ರೇಮ ಅಕ್ಕಂದ ಜೀವನ ಸರಿ ಹೋತು ಅನ್ಕೊಂಡಿರ್ತೀವಿ, ವಿಧಿ ತನ್ನ ಆಟ ಏನಾರ ಆಡೇ ಬಿಟ್ಟಿರ್ತೈತಿ. ಅದಕ್ಕ ಇವತ್ತು ಆಕಿ ಬರೋ ಮಟಾನು ನನಗೆ ಯಾಕೋ ಜೀವಕ್ಕ ಸಮಾಧಾನ ಇಲ್ರಿ.
ಮಲ್ಲಿಕಾ, ನೀ ಅಂತ ಹುಚ್ಚದಿ. ಇಬ್ರು ಜೀವನದಾಗ ದೊಡ್ಡ ಪೆಟ್ಟು ತಿಂದಾರ. ಇನ್ನು ಮುಂದ ಇಬ್ರು ಒಳಗ ಯಾರೊಬ್ರು ತಪ್ಪು ಮಾಡಂಗಿಲ್ಲ, ಆ ನಂಬಿಕೆ ನನಗೈತಿ. ನೀನ ಈ ಮುಖದ ಮ್ಯಾಗಿಂದ ನಿಂದು ಉದಾಸದ ಮುಖ ತೆಗಿ. ಇವತ್ತ ನಮ್ಮ ಕಷ್ಟಗಳೆಲ್ಲ ಕಳೆದ್ವು, ಇವತ್ತರ ಒಂಚೂರು ನಕ್ಕೊಂತ ಇರು. ಆ ಹಂಗಾರ ಪ್ರೇಮಾವೈನಿ ಊರಿಗೆ ಬರಾಕ್ ಕುಂತಿಲ್ಲ ಅಂತ ಅರ್ಥ. ಫೋನ್ ಮಾಡಿದಾಗ ಎಲ್ಲಾರು ಸೇರಿ ಬರ್ತೇವೆ ಅಂತ ಹೇಳಿದ್ರು, ಮತ್ತ ಇವತ್ ಯಾಕ ಹಿಂಗ್ ಮಾಡಿದ್ರು?
ರೀ, ನೀವ್ ಹೇಳೋದ್ ಖರೆ ಅಲ್ಲ? ಪ್ರೇಮಕ್ಕ ಎಲ್ಲಾರು ಬರ್ತಾರಲ್ಲ?
ಮಲ್ಲಿಕಾ, ಬಾ ಇಲ್ಲಿ ಕೂತ್ಕೋ. ಪ್ರೇಮಾ ವೈನಿ ಜೊತಿ ನಾನು ಫೋನ್ಯಾಗ ಮಾತಾಡೇನಿ. ವೈನಿ ಬಂದ ಟ್ರೈನ್ ಹಿಡಿತೀನಿ, ನೀವೆಲ್ಲರೂ ಹತ್ರಿ, ನಾನು ಆಲ್ರೆಡಿ ಸ್ಟೇಷನ್ ಮುಟ್ಟೇನಿ ಅಂತ ಹೇಳ್ಯಾರ.
ನೀವ್ ಹೇಳೋದೇನೋ ಸರಿ, ಆದ್ರ ಇಷ್ಟೊತ್ತಿಗಾಗ್ಲೇ ಪ್ರೇಮಕ್ಕ ಬರ್ಬೇಕಾಗಿತ್ತಲ್ಲ, ಇನ್ನೂ ಯಾಕೆ ಬಂದಿಲ್ಲ?
ಪ್ರೇಮಾ ವೈನಿ ಆಲ್ರೆಡಿ ರೈಲ್ವೆ ಸ್ಟೇಷನ್ಗೆ ಬಂದಾರಂದ್ರ ಟ್ರೈನನ್ನು ಹತ್ತೆ ಹತ್ತಾರ. ಸುಮ್ನೆ ಚಿಂತೆ ಮಾಡಿ ತಲೆ ಕೆಡಿಸ್ಕೊಂತೇವಿ.
ಸರಿ, ಸ್ಟೇಷನಿಗೆ ಬಂದಾಳಂದ್ರ ಇನ್ನೂ ಯಾಕೆ ಟ್ರೈನ್ ಹತ್ತಿಲ್ಲ ಅದನ್ನ ಹೇಳ್ರಿ.
ಮಲ್ಲಿಕಾ, ಪ್ರೇಮಾ ವೈನಿ ಈಗೊಬ್ಬ ಸಾಮಾನ್ಯ ಮಹಿಳೆ ಅಲ್ಲ, ಅವರು ಒಂದು ಜವಾಬ್ದಾರಿಯುತ ಅಧಿಕಾರಿ. ಅವರು ಮಾತಾಡೋ ಮಾತಿಂದ ನನಗೆ ಗುರ್ತಾತ ಯಾವ್ದೋ ಒಂದ ಮುಖ್ಯವಾಗಿದ್ದ ಕೆಲಸ ಐತಿ ಅಂತ ಹೇಳಿದ್ರ. ಅದನ್ನ ಮುಗಿಸ್ಕೊಂಡ ಇನ್ನೇನ ಬಂದು ಟ್ರೈನ್ ಹಿಡಿತಾರ.
ರೀ, ನಿಮ್ ಬಾಯಿ ಹರಕೆಯಿಂದ ನೀವ್ ಹೇಳೋದೆಲ್ಲ ನಿಜ ಆಗ್ಬಿಡ್ಬೇಕ, ಅಷ್ಟ ಸಾಕ.
ನಿಜ ಆಕೇತ್ ಮಲ್ಲಿಕಾ, ಇಲ್ಲಿವರೆಗೂ ನಮ್ಮಪ್ಪ ನಮ್ಮವ್ವ ನಮ್ಮಮ್ಮ ಯಾರಿಗೊಂದು ಕೆಟ್ಟ ಬಯಸಿಲ್ಲ. ಶಂಕರಾನಂದ ಪೂರ್ವ ಜನ್ಮದ ಏನೋ ಪ್ರಾರಬ್ಧ ಕರ್ಮ ಇರ್ಬೇಕ, ಈ ಜನ್ಮದಾಗ ಅನುಭವಿಸಾಕತ್ತಾನ. ಇನ್ನು ಮುಂದ ಎಲ್ಲಾ ಸರಿ ಹೊಕ್ಕೇತಿ. ಮಲ್ಲಿಕಾ, ಬೆಳಿಗ್ಗಿಂದ ಟಯರ್ಡ್ ಆಗಿ ಸ್ವಲ್ಪ ಸರಿ ತೆಗಿ ಕುತ್ಕೊಂಡು ರೆಸ್ಟ್ ಮಾಡು.
ಹ್ಮ್.
ಶಂಕರಣ್ಣ, ನೀನ್ ಇಲ್ಲೇ ಕುತ್ಕೋ, ಈಗ ಬರ್ತೇನೆ ನಾನು. ಸಂತು, ನೀ ಎಲ್ಲ ಹೊಂಟಿ ಅಂತ ನನಗೆ ಗುರ್ತು, ಎಲ್ಲಿ ಹೋಗ್ಬೇಡ, ಸುಮ್ಮನೆ ಕುತ್ಕೋ.
Shankaranna, ನಿಜವಾಗ್ಲೂ ನಾನು ಎಲ್ಲಿ ಹೋಗಲ್ಲ, ಇಲ್ಲೇ ಒಂಚೂರ ಸ್ವಲ್ಪ ಕೆಲಸ ಐತಿ. ಸಂತು, ನನಗ ಗುರ್ತೈತಿ ಪ್ರೇಮ ಬಂದಿಲ್ಲ ಅಂತ ಹೇಳಿ ನೀನು ಮಲ್ಲಿಕಾ ಎಷ್ಟು ಚಿಂತೆ ಮಾಡಾತೀರಿ ಅಂತ. ಯಾಕೆಷ್ಟು ತಲೆ ಕೆಡ್ಸ್ಕೊಂಡಿರಿ? ಪ್ರೇಮ ಬರ್ತೇನಿ, ನೀವು ನಡೀರಿ ಅಂತ ಹೇಳ್ಯಾಳ. ಸಂತು, ಆಲ್ರೆಡಿ ಮುನಿ ಮಂದಿಗೆಲ್ಲ ಬಹಳಷ್ಟು ದುಃಖ ನೋವು ಸಂಕಟ ಕೊಟ್ಟು ಬಿಟ್ಟೆ ನಾನು. ಸಾಕಿನ್ನ ಸಂತು, ನನಗ ಯಾವ ಕೆಲಸನೂ ಬೇಡ, ಯಾವ ನೌಕರಿನೂ ಬೇಡ. ನಾನು ಹೊಲ್ದಾಗ ಕೆಲಸ ಮಾಡ್ಕೊಂತ ಇದ್ದು ಬಿಡ್ತೀನಿ. ಪ್ರೇಮ ಬರ್ತೇನಂದಾಳಂದ್ರ ಬಂದ ಬರ್ತಾಳ, ಬರ್ದೇ ಇದ್ರು ನನ್ನ ಗ್ರಹಚಾರ ಅನ್ಕೊಂಡು ನನ್ನ ಜೀವನನ ತಳ್ಳಿ ಬಿಡ್ತೀನಿ. ಇನ್ನು ಮುಂದೆ ನೀವೆಲ್ಲರೂ ನಿಮ್ಮ ಜೀವನದಾಗ ಚಂದಗೆ ಇರ್ರಿ, ಅಷ್ಟ ಸಾಕ. ಅಣ್ಣ, ಇಂಥವೆಲ್ಲ ಮಾತಾಡಿದ್ರ ನನ್ನ ಮನಸ್ಸಿಗೆ ಬಹಳ ಬೇಜಾರಾಕೇತಿ. ಹೌದು, ನನಗೂ ಮನಸ್ಸಿಗೆ ಬಹಳ ಬೇಜಾರಾಕೇತಿ. ನಿನಗ ಕೈ ಮುಗಿತೇನಣ್ಣ, ಇಂಥವೆಲ್ಲ ಇನ್ನೊಂದ್ಸರಿ ಮಾತಾಡ್ಬೇಡ. ನೀ ಕುತ್ಕೋ. ನೀನು ಪ್ರೇಮ ವೈನಿ ಜೀವನದಾಗ ಯಾವಾಗ ಚಂದ ಇರ್ತೀರೋ ನಾವು ಅವಾಗ ನಮ್ಮ ಜೀವನದಾಗ ನೆಮ್ಮದಿಲೇ ಇರುದು. ಅಣ್ಣ, ಇನ್ನ ಹಿಂದಾಗಿದ್ದು ಆಗಿ ಹೋತು. ಇನ್ನು ಮುಂದೆ ನೀನು ಪ್ರೇಮ ವೈನಿ ಜೊತೆ ಅಗದಿ ಚಂದಗೆ ಜೀವನ ನಡೆಸ್ಕೊಂಡು ಹೋಗ್ಬೇಕ. ಇಷ್ಟ ಅಣ್ಣ ನಾನು ನಿನ್ ಕೇಳ್ಕೊಳ್ಳೋದು. ನಿಜ ಸಂತು, ಯಾವ ನನ್ನ ಹೆಂಡತಿ ಹಳ್ಳಿ ಗುಗ್ಗು ಅಂತ ಹೇಳಿ ಆಕಿನ ಅಗದಿ ತಾತ್ಸಾರದಿಂದ ಬಿಟ್ಟು ನಾನು ಈ ಪುನಾಕ್ ಬಂದು ಸೇರ್ಕೊಂಡಿದ್ನಿಲ್ಲ. ಇವತ್ತ ಈ ಪುನಾದಿಂದ ಹೋಗು ಮುಂದ ಅದ ನನ್ನ ಹೆಂಡತಿ ಯಾವಾಗ ಬರ್ತಾಳೋ ಅಂತ ಕಾಯ್ತಾ ಕುಂತೇನೆ ಅಂದ ಮ್ಯಾಗ ಇನ್ ಯಾವತ್ತು ಆಕಿನ ಕಳ್ಕೊಳ್ಳೋ ಮಾತ ಇಲ್ಲ ಸಂತು. ನಾನು ಆಕಿಗೆ ಎಷ್ಟೆಲ್ಲ ಅನ್ಯಾಯ ಮಾಡಿದೆ, ಆದ್ರೂ ಆಕಿ ದೊಡ್ಡ ಗುಣದಿಂದ ನನ್ನ ಜೈಲಿನಾಗಿಂದ ಬಿಡುಗಡೆ ಮಾಡಿದ್ಲು. ನಾನು ಆಕಿಗೆ ಜೀವನದ ಉದ್ದಕ್ಕೂ ಅವಮಾನ ತಾತ್ಸಾರ ಎಷ್ಟೊಂದು ಕಷ್ಟಗಳನ್ನ ಕೊಡ್ತಾನ ಬಂದೆ ಸಂತು. ಆದ್ರಕಿ ಅದನ್ನ ಯಾವುದನ್ನು ತಲೆಯಾಗಿಟ್ಕೊಂಡಿಲ್ಲ ಮತ್ತು ನನಗೆ ಒಳ್ಳೇದನ್ನ ಮಾಡ್ತಾ ಬಂದಾಳ. ನಿಜವಾಗ್ಲು ಆಕಿ ನನ್ನ ಹೆಂಡತಿ ಅಲ್ಲ, ನನ್ನ ದೇವತೆ ಆಕಿ. ಆಕಿನ ನಾ ಸಾಯೋವರೆಗೂ ಪೂಜಿಸಿದ್ರು ತಪ್ಪಿಲ್ಲ ಸಂತು. ನಿಜ ಅಣ್ಣ, ಆಕಿಗೆ ಸಮುದ್ರ ಇದ್ದಂಗ. ಆಕಿಗೆ ಹಾಕಿದ್ದ ಅನ್ಯಾಯಗಳನ್ನ ನೋಡಿದ್ರ ಆಕಿ ಯಾವತ್ತೋ ನಿನ್ನ ಬಿಟ್ಟು ಹೋಗ್ಬೇಕು. ಆದ್ರೂ ನಿನ್ನ ಬೆನ್ನ ಹಿಂದೆ ನಿಂತ ನಿನ್ನ ಕಾಪಾಡ್ತಾ ಬಂದಾಳ. ನಿಜ ಅಣ್ಣ, ಆ ದೇವ್ರು ನಿನಗಾಗಿ ಸೃಷ್ಟಿ ಮಾಡಿದಂತ ದೇವತೆನ ಆಕಿ. ಅದಕ್ಕೆ ನೀವು ಸುಮ್ಮನೆ ಟ್ರೈನ್ ಹತ್ತಿ ಕುತ್ಕೊಳ್ಳಿ ಒಳಗಡೆ, ಇವನನ್ನ ಬಾಗ್ಲಲ್ಲೇ ನಿಲ್ಸಿ ಮಾತಾಡ್ತಾ ಮಾತಾಡ್ತಾ ಆ ಅರ್ಧ ನಿಮಿಷನೂ ಮುಗಿಸ್ಬಿಡ್ತೀನಿ.
ಅಲ್ಲ ಅಂಕಲ್, ನಿಮ್ ಮನೆ ಇರೋದು ಇಲ್ಲೇ, ನೀವು ಟ್ರೈನ್ ಹತ್ತಿದ ತಕ್ಷಣನೇ ಬಿಟ್ಬಿಡುತ್ತೆ. ನೀವು ಮನೆಗೆ ಹೇಗೆ ಹೋಗ್ತೀರಾ?
ಅಯ್ಯೋ ಮೇಡಮ್, ಇವಾಗ ನಾನು ಮನೆಗೆ ಹೋಗೋದು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ. ನಿಮ್ಮನ್ನ ಈ ಟ್ರೈನಿಗೆ ಹತ್ಸೋದು ಇಂಪಾರ್ಟೆಂಟು. ನೀವು ಹತ್ತಿ ನಾನು ನೆಕ್ಸ್ಟ್ ಸ್ಟೇಷನಲ್ಲಿ ಇಳ್ಕೊಂಡು ಅಲ್ಲಿಂದ ಯಾವುದೋ ಒಂದು ಬಸ್ ಹಿಡ್ಕೊಂಡು ನಮ್ಮ ಮನೆಗೆ ಹೋಗ್ತೀನಿ. ನನ್ನ ಬಗ್ಗೆ ನೀವು ಏನು ಯೋಚನೆ ಮಾಡಬೇಡಿ.
ಸರಿ ಅಂಕಲ್, ನೀವು ಸ್ಟೇಷನ್ ಅಲ್ಲೇ ಕೂತ್ಕೊಳ್ಳಿ. ಅಲ್ಲಿಗೆ ಅಜಯ್ ಅವ್ರಿಗೆ ಕಾರ್ ತಗೊಂಡ್ ಬಂದು ನಿಮ್ಮನ್ನ ನಿಮ್ಮ ಮನೆಗೆ ತಲುಪಿಸೋದಕ್ಕೆ ನಾನೆಲ್ಲ ವ್ಯವಸ್ಥೆ ಮಾಡ್ತೀನಿ.
ಆಯ್ತು ಬಿಡಿ ಮೇಡಮ್, ಹಾಗೆ ಮಾಡುವ್ರಂತೆ. ಇವಾಗ ನೀವು ಮೊದಲು ಟ್ರೈನ್ ಹತ್ತಿ.
ಹಾ ಸರಿ.
ಮೇಡಮ್ ಮೇಡಮ್ ಮೇಡಮ್, ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಮೊದಲು ನೀವು ಟ್ರೈನ್ ಹತ್ಕೊಳ್ಳಿ.
Madam ನಿಂತ್ಕೊಳ್ಳಿ, ನಾನು ಬರ್ತೀನಿ. ಮೇಡಮ್ ಪ್ಲೀಸ್, ನೀವು ಬೇಗ ಹತ್ಕೊಳ್ಳಿ.
ಶಿಟ್, ನಂದು ಇನ್ನೂ ಒಂದು ಮುಖ್ಯವಾಗಿದ್ದ ಕೆಲಸ ಇತ್ತು.
ಮೇಡಮ್, ಅಂಕಲ್ ನಿಂತ್ಕೊಳ್ಳಿ, ನಾನು ಬಂದೆ. ಹಾ ಮೇಡಮ್, ಆ ಬಡ್ಡಿ ಮಗ ಬಂದೇ ಬಿಟ್ಟ. ನೀವು ಬೇಗ ಟ್ರೈನ್ ಹತ್ಕೊಂಡು ಒಳಗಡೆ ಹೋಗಿ. ನಾನು ಇಲ್ಲೇ ಬಾಗ್ಲಲ್ಲಿ ನಿಂತ್ಕೊಂಡು ಅವನನ್ನ ಟ್ರೈನ್ ಬಿಡೋವರೆಗೂ ಒಳಗಡೆ ಬರೋದಕ್ಕೆ ಬಿಡೋದಿಲ್ಲ.
ಅಷ್ಟು ಮಾಡಿ ಅಂಕಲ್.
ಸರಿ, ನೀವು ಹತ್ಕೊಳ್ಳಿ.
ಹಾ, okay, bye Preetham.
Madam please, ನಾನು ಬಂದೆ.
Bye bye, see you.
Uncle, ಅರೇ ಅಂಕಲ್, ಅಷ್ಟೊತ್ತಿಂದ ಕೂಗ್ಕೋತಾ ಇದ್ದೀನಿ, ಯಾರು ನನ್ನ ಹೊಳ್ಳಿ ತಿರುಗಿ ನೋಡ್ತಾನೆ ಇಲ್ಲ. ಪ್ರೀತಮ್, ತಪ್ಪು ತಿಳ್ಕೊಬಿಡಪ್ಪ, ಟ್ರೈನ್ ಬಿಡೋದಕ್ಕೆ ಇನ್ನು ಮೂವತ್ತೇ ಸೆಕೆಂಡು ಬಾಕಿ ಇದೆ. ಆ ಟೆನ್ಷನ್ ಅಲ್ಲಿ ತಿರುಗಿ ನೋಡ್ದೆ ಹಾಗೆ ಮುಂದೆ ನೋಡ್ತಾನೆ ಓಡ್ಕೊಂಡು ಬಂದು ಟ್ರೈನ್ ಹತ್ಬೇಕಾಯ್ತು. ಅಂಕಲ್, ನಿಜವಾಗ್ಲೂ ನೀವು ಮೇಡಮ್ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ? ಇದನ್ನೆಲ್ಲ ನೋಡ್ತಾ ಇದ್ರೆ ನನಗೊಂದು ಕೆಟ್ಟ ಕನಸು ಅಂತ ಅನಿಸ್ತಾ ಇದೆ. ಇದೇನಯ್ಯ ಪ್ರೀತಮ್, ಸಣ್ಣ ಮಕ್ಕಳ ತರ ಕಣ್ಣಲ್ಲಿ ನೀರ್ ಬಿಟ್ಕೊಂಡು ಚೀಚಿ. ನೋಡು ಪ್ರೀತಮ್, ಸ್ವಲ್ಪೇ ಸ್ವಲ್ಪ ದಿನ, ಆದಷ್ಟು ಬೇಗ ಮುಹೂರ್ತ ನೋಡಿ ನಿನ್ನನ್ನ ನಮ್ಮೂರಿಗೆ ಕರ್ಸ್ಕೊಂಡು ನಿಂದು ಪ್ರೇಮಾಂದು ಮದ್ವೆ ಮಾಡ್ತೀನಿ ಕಣಯ್ಯ. ಆಮೇಲೆ ನಿನ್ ಹೆಂಡತಿ ನಿನ್ ಮನೇಲೇ ಇರ್ತಾಳೆ. Thank you uncle, ನಿಜವಾಗ್ಲೂ ನೀವು ನಮ್ಮಿಬ್ರು ಮದ್ವೆಗೆ ಒಪ್ಕೋತೀರಾ ಅಂತ ನನ್ಗನ್ಸಿರ್ಲೇ ಇಲ್ಲ. Really thank you uncle. Preetham, ನಿಜ ಹೇಳ, ನಿನ್ನಂತ ಒಳ್ಳೆ ಮನ್ಸಿರೋ ಹುಡುಗ ಸಿಕ್ಕಿದ್ದು ನನ್ನ ಮಗಳಿಗೆ ಪೂರ್ವ ಜನ್ಮದ ಪುಣ್ಯ ಇರ್ಬೇಕು ಅಂತ ಅನ್ಸುತ್ತೆ. ಓಕೆ ಪ್ರೀತಮ್, ನೀನಿನ್ನು ಹುಷಾರಿಂದ ಮನೆಗೆ ಹೋಗು. ಇನ್ನೊಂದು ಹತ್ತು ಸೆಕೆಂಡಲ್ಲಿ ಟ್ರೈನ್ ಬಿಡುತ್ತೆ ಕಣೋ. ಅಂಕಲ್, ನೀವು ಒಳಗಡೆ ಹೋದ್ರೆ ನಾನು ಹತ್ತಿ ಮೇಡಮ್ಗೆ ಬಾಯ್ ಹೇಳ್ತೀನಿ, ಪ್ಲೀಸ್ ಅಂಕಲ್. ಸಾರಿ ಪ್ರೀತಮ್, ಅದು ನಿನಗೆ ಹೇಗೆ ಬೇಜಾರಾಗಿದೆಯೋ ಪ್ರೇಮಗೂ ಕೂಡ ನಿನ್ನ ಬಿಟ್ಟು ಹೋಗೋದಕ್ಕೆ ಅಷ್ಟೇ ಬೇಜಾರಾಗಿದೆ. ಅದಕ್ಕೆ ಅಪ್ಪಾಜಿ, ಪ್ರೀತಮ್ ಅವ್ರಿಗೆ ನೀನೇ ಬಾಯ್ ಹೇಳು. ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನನಗೆ ಹೋಗ್ತೀನಿ ಅಂತ ಹೇಳೋದಕ್ಕೆ ಆಗೋದಿಲ್ಲ ಅಂತ ಅಂದ್ಬಿಟ್ಲು. ನಿಜ ಅಂಕಲ್, ನಿಜ. ನನಗೆ ಎಷ್ಟು ನೋವಾಗ್ತಾ ಇದೆಯೋ ಅದರಷ್ಟೇ ಅವ್ರಿಗೂ ಕೂಡ ನೋವಾಗಿದೆ ಅಂತ ನನಗೆ ಅರ್ಥ ಆಯ್ತು. ಒಂದ್ಸರಿ ನಮ್ಮಿಬ್ರು ಮದ್ವೆ ಆದ್ರೆ ಇನ್ ಯಾವತ್ತೂ ಅವ್ರನ್ನ ಅವ್ರ ಅಪ್ಪನ ಮನೆಗೆ ನಾನು ಮಾತ್ರ ಕಳಿಸೋದಿಲ್ಲ ಅಂದ್ರೆ ಕಳಿಸೋದೇ ಇಲ್ಲ. ಓಕೆ ಪ್ರೀತಮ್, ನಾವಿನ್ನು ಹೋಗ್ ಬರ್ತೀವಿ. Okay uncle, bye bye uncle, bye Preetham. ಅರೆ ಮೇಡಮ್ ಮುಖ ನೋಡ್ಬೇಕು ಅಂದ್ರೆ ಎಲ್ಲಿದ್ದಾರೆ, ಎಲ್ಲೂ ಕಾಣಿಸ್ತಾನೆ ಇಲ್ಲ. ಪ್ರೀತಮ್, ಮನೆಗೆ ಹುಷಾರಿಂದ ಹೋಗಪ್ಪ. ಆಯ್ತು ಅಂಕಲ್. ಅಂಕಲ್, ಪ್ರೇಮ ಅವ್ರಿಗೆ ಹುಷಾರು ಅಂತ ಹೇಳಿ. ಹಾ ಹಾ ಆಯ್ತು, bye bye. Prema, I love you so much Prema. ನಿಮ್ಮನ್ನ ನಾನು ತುಂಬಾ ಹಚ್ಕೊಂಡಿದ್ದೀನಿ ಅಂತ ಕಾಣಿಸುತ್ತೆ.
ನೀವು ಇಲ್ಲಿಂದ ಹೋದ್ಮೇಲೆ ನನ್ನ ಜೀವನೇ ಹೋದ ಹಾಗೆ ನನಗೆ ಫೀಲ್ ಆಗ್ತಾ ಇದೆ. ಒಂದೇ ಒಂದ್ಸರಿ ನಮ್ಮಿಬ್ರು ಮದ್ವೆ ಆಗಿ ಹೋಗ್ಬಿಟ್ರೆ ಆಮೇಲೆ ನಿಮ್ಮಪ್ಪನ ಮನೆಗೆ ಕಾಲಲ್ಲ, ಅಲ್ಲಿ ಗಾಳಿ ಕೂಡ ನಿಮ್ಗೆ ಸೋಕದ ಹಾಗೆ ಮಾಡಿಬಿಡ್ತೀನಿ. ಯಾಕಂದ್ರೆ ಈ ಪ್ರೀತಮನಿಗೆ ಇಷ್ಟ ಆದ್ರೆ ಮುಗಿದು ಹೋಯ್ತು. ಅದು ಯಾವತ್ತಿದ್ರೂ ಪ್ರೀತಮನ ಹತ್ರನೇ ಇರ್ಬೇಕು. ದೂರ ಹೋದ್ರೆ ಈ ಪ್ರೀತಮ್ ಸಹಿಸೋದಿಲ್ಲ.
ವೀಕ್ಷಕರ, ಪ್ಲೀಸ್ ವಿಡಿಯೋಕ್ಕ ಒಂದ ಒಂದ್ ಲೈಕ್ ಮಾಡ್ರಿ, ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.